ಯಾರೊಬ್ರು ಮಾತಾಡ್ರಿ, ಮುಂದುವರಿ.
ಗ್ರಾಮ ಪಂಚಾಯತ್ ಅಂದ್ರೆ ಮಸಗುಪ್ಪಿ ಅಂದ್ರೆ ನಮ್ಮ ಬಡ್ಲಕಾರ ತೋಟಕ್ಕಾಗಿ ಒಟ್ಟ ನೀರಿಲ್ದಾಗ ನಾವು ಸ್ಟ್ರೈಕ್ ಮಾಡಿದ್ದಕ್ಕಾಗಿ. ಆದರೆ ಸಿಬ್ಬಂದಿ ಸಿಬ್ಬಂದಿ ಒಂದು ಸ್ವಲ್ಪ ಪಿ ಡಿ ಒ ಸರ್ ಅವರು ಪಿ ಡಿ ಒ ಸರ್ ಅವರು ಒಂದು ಸ್ವಲ್ಪ ರ್ಯಾಶ್ ಮಾತಾಡಿದ್ರು. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಅವ್ರು ಬರ್ತಕ್ಕ ನಮ್ದು ಇನ್ನೂ ಹೋರಾಟ ಇರುವುದನ್ನ ಅನ್ಕತಕ್ಕ ನಾವು ಹೆಜ್ಜೆ
ಬಿಡಿಯೋ ಸರ್ ಬಂದ್ ನೋಡ್ಕೊತದಾರ್ರಿ, ಅವ್ರು ನೋಡ್ಕೊತಕ ನಾವ್ ಎದ್ದು ಹೋಗಂಗಿಲ್ರಿ.
ಬಂದು ಮನಿ ನಮ್ಗೆ ಕೊಡ್ಬೇಕು.
ರ್ಯಾಸ್ ಏನ್ ಮಾತಾಡ್ಯಾರ ಅದ್ನ ಹೇಳ, ಬಂದ್ ನೋಡ್ಕೋತ.
ರ್ಯಾಶ್ ಅವ್ರು ಮಾತಾಡಿದ್ದ ಅವ್ರ ಬಂದು ಹೇಳ್ಬೇಕು. ತಪ್ಪಾಯ್ತಂದ್ರೆ ನಮ್ಮ ಕಡೆ ಅಂದ್ರೆ ಇಲ್ಲಿ ಕಾಲು ಬರ್ಬೇಕು. ನಮಗೆ ನೀರು ಜಲಾಂಶ ಪಾಳ್ಯ ತುಂಬ್ಕೋತಾರ ಅನ್ಕೊಂಡು, ನೀರಿನ ಪಾಳ್ಯ ತುಂಬ್ಕೋತಾರ ಅನ್ಕೊಂಡು ನಮ್ಗೆ ಕಂಪಲ್ಸರಿ ನಾವು ನೀರು ಬಿಟ್ಟಿಲ್ಲ ಬಿಡಲ್ಲ. ನಾವು ಸ್ಟ್ರೈಕ್ ಮಾಡೋದು ನಾಲ್ಕು ತಿಂಗಳಾಯ್ತು, ನೀರಿಲ್ಲ, ಇನ್ನೂವರೆಗೆ ನೀರಿಲ್ಲ. ಇತ್ತು ಮಳೆಗಾಲ ಆದ್ರೂ ನಮಗೆ ನೀರಿಲ್ಲ, ನಮ್ಗೆ ದನ ಕರಿಗೆ ನೀರಿಲ್ಲ. ಆದ್ರೆ ನಾವು ಪಂಚಾಯತ್ ಬಂದು ರಗಡ್ ಸಲ ಹೇಳಿದ್ವು ಸಿಬ್ಬಂದಿಗೆ, ಪಂಚಾಯತ್ ಬಿಡಿಯೋ ಸರಿ ಹೇಳಿದ್ರು. ಅವರ ಹೇಳೋಣ ಈ ಕಡೆ ಮನಿಲ್ಲ ನಿಮ್ಮನ್ನ ನೋಡ್ಕೋತ ಅಂದ್ಬಿಟ್ರೆ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಗಂಡು ಮಕ್ಕಳಿಗೆ ಎಲ್ಲರೂ. ಅದಕ್ಕೆ ನಾವು ಸ್ಟ್ರೈಕ್ ಮಾಡಿದ್ವು. ಅವ್ರು ಬರ್ತಕ್ಕ ನಾವು ಮಾತ್ರ ನಾವು ಹೋರಾಟ ಮಾಡೋರ್ನ.
ಮಾಡಾರ ನಮ್ ಬೆಡ್ ಇಲ್ರಿ, ನಮ್ ಮನಿನೂ ಇಲ್ಲ. ಹೊಳಿ ಮುಳುಗ್ತಾರ ನಮೂನ ಅಂತ ಹೇಳ್ಬಿಡ್ರಿ. ಹೊಳಿ ನಮಗ್ ಹೊಳಿ ಮುಳುಗ್ತಾರ, ನಮ್ ಮನಿ ಇಲ್ಲ.
ಹೇಳೇನಿ ಈಗ ಲೈವ್ದಾಗ ಹೇಳೇನಿ ತಡ್ಕೋ.
ನಮ್ ಹೆಲ್ಪ್ ಚಪ್ರ ನೋಡ್ಬರ್ರಿ, ನಮ್ ಎಲ್ಲ ನೋಡ್ಬರ್ರಿ, ನೋಡಿ ಹಾಕ್ರಿ. ನಾ ಅನ್ಕತಕ ಧಿಕ್ಕಾರ ಹಾಕಾರ್ನ. ನಾ ಗ್ರಾಮ ಪಂಚಾಯತ್ ಬರ್ತಕ ಎದ್ದು ಹೋಗಂಗಿಲ್ಲ.
ಹಾಯ್.
ಐವತ್ತೈದು ಸಾವಿರ ರೂಪಾಯಿ ಕೊಡತಾರ್ರಿ. ಏನ್ ಐವತ್ತೈದು ಸಾವಿರ ರೂಪಾಯಿ ಕೊಡುವ? ಮೂರ್ ರೂಪಾಯಿ ಕೂಳ್ ಬಿರಿದ್ರು ನಾವ. ಎಲ್ಲಿ ಕೊಡ್ ನಾವ್ ಐವತ್ತೈದು ಸಾವಿರ ರೂಪಾಯಿ?